ಕೇಂದ್ರ ಸಂಸ್ಕೃತಿ ಸಚಿವಾಲಯ, ವಿಶ್ವೇಶ್ವರಯ್ಯ ಕೈಗಾರಿಕಾ ತಾಂತ್ರಿಕ ವಸ್ತು ಸಂಗ್ರಹಾಲಯ ಹಾಗೂ ಪಾನಿ ಅರ್ತ್ ಫೌಂಡೇಶನ್ ವತಿಯಿಂದ ನಿನ್ನೆಯಿಂದ ಆಗಸ್ಟ್ 15ರವರೆಗೂ ವಾಟರ್ ಸ್ಕೇಪ್ಸ್ ಆಫ್ ಬೆಂಗಳೂರು ಕುರಿತ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಸುಮಾರು 100 ದಿನಗಳ ಕಾಲ ನಡೆಯಲಿರುವ ಈ ವಸ್ತು ಪ್ರದರ್ಶನದಲ್ಲಿ ಬೆಂಗಳೂರಿನ ಜಲಮೂಲಗಳು, ಕೆರೆಗಳು, ನದಿಗಳು ಮತ್ತು ಅವುಗಳು ಕಲುಷಿತವಾಗಿರುವುದು ಹಾಗೂ ಈ ಸಮಸ್ಯೆಯಿಂದ ಹೊರಬರುವ ಪರಿಹಾರಗಳ ಕುರಿತು ಚರ್ಚೆ ನಡೆಸುವ ಉದ್ದೇಶ ಹೊಂದಲಾಗಿದೆ. ದೂರದರ್ಶನದೊಂದಿಗೆ ಪ್ರದರ್ಶನ ವೀಕ್ಷಿಸಿದ ಎಚ್.ಎಸ್. ದಕ್ಷಿತ್, ನದಿಗಳು, ಕೆರೆಗಳು ನೀರಿನ ಮೂಲಗಳಾಗಿದ್ದು ಅವುಗಳನ್ನು ಕಾಪಾಡಬೇಕಿದೆ ಎಂದರು.
ಇದೆ. ಅದನ್ನ ನಾವೆಲ್ಲರೂ ಸೇರಿ ಅದನ್ನ ಕಾಪಾಡಬೇಕು. ಅದನ್ನ ನಾವು ಈ ಎಕ್ಸಿಬಿಷನ್ ಅಲ್ಲಿ ತಿಳ್ಕೊಂಡ್ವು.
ಪಾನಿ ಅರ್ತ್ ಫೌಂಡೇಶನ್ನ ಖುಷ್ಬು ಬಿರಾವತ್, ಪಾನಿ ಅರ್ತ್ ಫೌಂಡೇಶನ್ ಸೇರಿದಂತೆ ಇನ್ನಿತರ ಸಂಸ್ಥೆಗಳ ಸಹಕಾರದಲ್ಲಿ 100 ದಿನಗಳ ಕಾಲ ನೀರಿನ ಕುರಿತು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಬೆಂಗಳೂರಲ್ಲಿ ನದಿಗಳು ಇದ್ವು, ಆಮೇಲೆ ಆ ಯಾವ್ಯಾವ ನದಿಗಳು, ಆಮೇಲೆ ಯಾವ್ಯಾವ ನದಿಗಳ ಮೇಲೆ ಡಿಪೆಂಡ್ ಆಗ್ತೀವಿ. ಕಾವೇರಿ ಆಗಲಿ, ಅರ್ಕಾವತಿ ಆಗಲಿ, ವೃಷಭಾವತಿ ಆಗಲಿ, ದಕ್ಷಿಣ ಪಿನಾಕಿನಿ ಆಗಲಿ, ಚಿನ್ನಾರ್ ಆಗಲಿ, they are all there in Bangalore. If you want to learn more about them, please come to Visvesvaraya Technological Museum here in Bangalore.
This
ವಸ್ತು ಸಂಗ್ರಹಾಲಯದ ಕ್ಯೂರೇಟರ್ ಜ್ಯೋತಿ ಮೆಹ್ರಾ, ಸಂಶೋಧನಾ ಆಧಾರಿತ ವಸ್ತು ಪ್ರದರ್ಶನ ಇದಾಗಿದ್ದು ನಾಗರಿಕರು, ವಿಜ್ಞಾನಿಗಳು, ಜನಸಾಮಾನ್ಯರು ಹಾಗೂ ಸಮುದಾಯದ ಪ್ರತಿನಿಧಿಗಳು ಒಂದೆಡೆ ಕಲೆತು ನೀರಿನ ಸಮಸ್ಯೆ, ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ಉದ್ದೇಶ ನಮ್ಮದು ಎಂದರು.
In the water situation that we are facing today and what can be done to correct it. So there are solutions and there are better methods and also an inspiration as to how we can create a better future around waters in case of Bangalore.
ವಸ್ತು ಸಂಗ್ರಹಾಲಯದ ನಿರ್ದೇಶಕ ಸಜ್ಜು ಭಾಸ್ಕರನ್, ಬೆಂಗಳೂರಿನಲ್ಲಿ ಈ ಹಿಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೆರೆಗಳಿದ್ದವು, ಈಗ ಅವುಗಳ ಸಂಖ್ಯೆ ಕಡಿಮೆಯಾಗಿದೆ. ಜೊತೆಗೆ ಅರ್ಕಾವತಿ ಮತ್ತು ವೃಷಭಾವತಿ ನದಿಗಳು ಕಲುಷಿತಗೊಂಡು ಕಾವೇರಿ ನದಿಯನ್ನು ಸೇರುತ್ತಿವೆ. ಇಂತಹ ಸಂದರ್ಭದಲ್ಲಿ ನೀರು ಕಲುಷಿತಗೊಳ್ಳುತ್ತಿರುವುದಕ್ಕೆ ಪರಿಹಾರ ಕಂಡುಕೊಳ್ಳುವ ಸಲುವಾಗಿ ಈ ಪ್ರದರ್ಶನ ಆಯೋಜಿಸಲಾಗಿದೆ ಎಂದರು.
ಲೈಕ್ ಸಿವೇಜ್ ಕೆನಾಲ್ಸ್, ನೀರಿಲ್ಲ ಅದರಲ್ಲಿ. So all these issues have compounded the problem. ಅದಕ್ಕೆ ನಾವು ಈಗ ಕಾವೇರಿ ನೀರಲ್ಲಿ ಡಿಪೆಂಡ್ ಆಗ್ತಾ ಇದ್ದೀವಿ. ಅದು ಭಾಳ ದೂರದಿಂದ, 100 ಕಿಲೋಮೀಟರ್ಸ್ ದೂರದಿಂದ ನೀರು ಬರ್ತಾ ಇದೆ, ಕಾವೇರಿ ನೀರು.